ಕೊಟ್ಟಳು ಅನಾದಿಗೆ ತಾ ಕೊಟ್ಟಳು ಬಾಣ.
ಕೊಟ್ಟಾಳೋ ಬಾಣ ಕೊಟ್ಟಾಳೋ ಬಾಣ.
ಏ ಆದಿ ಅನಾದಿ ಬಡ್ಡೆ ಬಣಾದಿ ಮಾಡ್ಯಾಳೋ ನಿರ್ಮಾಣ.
ಬಾಡೆ
ತಾಯಿ ಕೊತ್ತ ಮಾಡ್ಯಾಳೋ ಅವ್ವ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ
ಏ ಆದಿ ಅನಾದಿ ಬಡ್ಡೆ ಬಣಾದಿಗೆ
ಮಾಡ್ಯಾಳೋ ನಿರ್ಮಾಣ
ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ. ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ.
ಸೊನ್ನೆ ಮಾ ಸೊನ್ನೆ ಅದಕ್ಕೆ ಹೆಣ್ಣ ಆದ ಸೊನ್ನೆಗಾಧಾರದಕ್ಕೆ ಆದ ಸೊನ್ನೆಗಾಧಾರದಕ್ಕೆ ಹೆಣ್ಣ. ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತವನ್ನೇ ಮಾಡ್ಯಾಳೋ ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ ನಿರ್ಮಾಣ ಮಾಡ್ಯಾಳೋ ನಿರ್ಮಾಣ.
ತಾಯಿ ಕೊತ್ತ ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತವನ್ನೇ ಮಾಡ್ಯಾಳೋ ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ
ಸೊನ್ನೆ ಮಾ ಸೊನ್ನೆ ಅದಕ್ಕೆ ಹೆಣ್ಣ ಆದ ಸೊನ್ನೆಗಾಧಾರದಕ್ಕೆ ಆದ ಸೊನ್ನೆಗಾಧಾರದಕ್ಕೆ ಹೆಣ್ಣ. ಏ ಮೂರು ಮಂದಿನ ಹುಟ್ಟಿಸಿ ತಾಯಿ ಮಾಡ್ಯಾಳೋ ರಕ್ಷೆ. ಮೂರು ಮಂದಿನ ಮಾಡ್ಯಾಳೋ ಜ್ವಾಪನ. ಗಂಡ ಹಾಡನ ಮಾಡ್ಯಾಳೋ ಜಾಹೀರಾತ ತಣಿಯ ಪಟ್ಟಣ ಹೋಗಿ ಶ್ರೀದೇವಿ ಹೋಗಿ ಹೇಳಿ ಶ್ರೀದೇವಿಯ ಚರಣ. ಏ ಕಂದವಾಸುನ ಚಂದದ ಕವಿಗಳು
ಹೊಳಗ ಬಾನ ಎದೆಯ ಹೊಳಗ ಬಾನ
ಬರಾರ ಹಡ ಹಡ ಮೋತಿ ಹೊಡೆದಂಗ ಬಾಣ, ಎದ್ಯಾಗ ಹೊಡೆದಂಗ ಬಾಣ.
ಗಂಡ ಹಾಡ
ಚಂದವಾಸುನ ಚಂದದ ಕವಿಗಳು
ಹೊಳಗ ಬಾನ ಬರರ ಮೋದಿ ಹೊಳಗ ಬಾನ ಗಂಡ ಹಾಡ ಟೋದೆ ಹೊಳಗ ಬಾನ.
ತಮ್ಮ
ಹಾ
ಏನ ಹೇಳತ್ಯಾರಪ್ಪ ಮತ್ತ?
ಹಾ ಮತ್ತೇನ್ ಹೇಳತ್ತಾನ್ರಿ?
ಹಾ, ಶಕ್ತಿ ಸಾಮಾನ ಸರಿಯಲ್ಲ ಏನಂತ ಹೇಳಿ?
ಹಾ ಹೇಳತಾನು, ಶಕ್ತಿ ಸಾಂಬನ ಸರಿಯಲ್ಲ ಅಂತ ಹೇಳತಾನ.
ಹಾ, ಗುರು ಮಾರ್ಗದಲ್ಲಿ ಇಲ್ಲ ಅಂತ ಹೇಳತ್ಯಾರ ನೋಡಿಪ್ಪ.
ಗುರು ಮಾರ್ಗದಲ್ಲೆಲ್ಲ ಹಿರಿಯರ ಬಲ್ಲರು ಪರಬಾರ ಐತಿ ನೋಡ ಗುರು ಖೀಲ, ಹೆಚ್ಚ ಕಡಿಮೆ ಅನ್ನ ಬಾರದಂದರ
ಹೌದು ಹೌದು, ಶಕ್ತಿ ಸಾಂಬನ ಸರಿಯಲ್ಲ, ನಮ್ಮ ಜೋಡಲ್ಲ.
ಹಾ ಸಾಂಬನ ಜೋಡಲ್ಲ ಅಂತ ನಿಮಗೆ ಹೇಳ್ತಾನ.
ಹುಚ್ಚ ಪ್ಯಾಲಿ ಧಾರವಾಡ ಗುಳಿಗೆ ಮುಗ್ದವ, ನಿನಗ್ ಕಣದಾಳದವ.
ಹೋ ಯಾಕ?
ಸಾಂಬಾನ ಜೋಡಲ್ಲ ಅಂತ ನೀ ಹೇಳ್ತಿ.
ಹಾ ಹಾ
ಶಕ್ತಿ ನನಗ ಜೋಡ್ಬೇಕಂತ ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರಿ ಕೂತ ನಿನ್ನ ಪರಮಾತ್ಮ.
ಹಾ ಇದ ಪರಮಾತ್ಮನ, ಆ ಪರಮಾತ್ಮ ಕೊಟ್ಟಾನ.
ಇದ ಪರಮಾತ್ಮನ ಇವ ಅವಟ ಅರ್ಧ ಕೊಟ್ಟನ ತಮ್ಮ, ಅರ್ಧ ಕೊಟ್ಟ ಅರ್ಧ ನಾರೇಶ್ವರಿ ಆಗಿ ನಾವು ಅರ್ಧ ಕೊಟ್ಟನ.
ಈ ಖಾನದ ಪರಮಾತ್ಮ, ಈ ಖಾನದ ಪರಮಾತ್ಮ, ಹಾ ಈ ಪರಮಾತ್ಮ,
ಇವ ಆದ್ರನ ಪೂರ ಕೊಡ್ತಾನ ಹೋಗುಗುಡ್ದ ಇನ್ನ. ಅವ ಅರ್ಧ ಕೊಟ್ಟ ನೀವು ಪೂರ ಕೊಡ್ಲಾಕ ಬೇಕ.
ಹಾ
ಹ್ಞೂ ಹೇಳ್ತಾನ ನೋಡ್ರಿ, ಇವಂಗ ಹತ್ತು ಲಗ್ನ ಆಗ್ಲಕ್ ಪರ್ಮಿಷನ್ ಐತೈತಿ ಇವಂಗ.
ಹೋ
ಹ್ಞೂ, ಇವನ್ ಮಾತು ಕೇಳಿ ನೀವು ಹಾಕೋತ ಹೋಗ್ರಪ್ಪ, ಇವ್ ಬುದ್ಧಿ ಹೇಳಕ್ ಬಂದಿಲ್ರಿ ಇಲ್ಲಿ
ಹ್ಞೂ ಹತ್ತು ಲಗ್ನ ಆಗ್ತಾರ್ತ.
ತಮ್ಮ.
ಹಾ ಹಾ ಯಾಕ ಹತ್ತು ಲಗ್ನ ರೀ?
ಇವಂಗ ಏ ಲಕ್ಷ್ಮಣ, ಮಾತು ಮಾತಾಡಿದ್ರ ಅವರ ಸಂಸಾರದೊಳಗ ಅಡೆತಡೆ ಆಗಿದ್ರು ಸಂಸಾರ ಸುದ್ದಾಗಿ ಹೋಗಿರ್ಬೇಕು ಅಂತ ಮಾತು ಹೇಳು.
ಹಾ ಹಾ ಏನಾಗ್ತದ? ಹಾ
ಇದು ಶಿವಶಕ್ತಿ ವಾದದೊಳಗ.
ಹೌದು ಹೌದು.
ಇವನದಾಗದ ಬೇರೆ ರೀ.
ಇವನದಾಗ ಹೆಂಗ?
ಮನ್ಯಾಗ ಒಂದ ಲಗ್ನ ಮಾಡ್ಕೊಂಡಿದ್ದ ನನ್ನ ಮತ್ತೆ ಮತ್ತೊಂದು ಮನೆಗೆ ಹನಿಕೆ ಹಾಕಿರ್ಲೇನೋ ಲೆಕ್ಕದ ಇವಂದು.
ಹೋ
ಅಲ್ಲ ನಿನ್ನ ಕಾಚರ ಕಂಪನಿ.
ಇವು ಹತ್ತು ಲಗ್ನ ರೀ ಆಗ್ಬೇಕಾದ್ರೆ ಯಾರನ್ನ ಆಗ್ತಾನು?
ಒಂದ್ ಲಗ್ನ ಆದಿ, ಎರಡಾದಿ, ಮೂರಾದಿ, ನಾಲ್ಕಾದಿ, ಐದಾದಿ, ಏನಿಂದ ಹತ್ತಾಗ ಹತ್ತಾದ್ರೂ ನನ್ನಂಥದೊಂದು ಗೊಂಬಿನ ಆಗಬೇಕು.
ಹಾ ಇದಾದಿ. ಹಾ ನಿಮ್ಮಂತದ ಗೊಂಬಿ ಬೇಕಾ?
ನಿಂದ ಹತ್ತು ಲಗ್ನ ಆದ್ರೂ ನನ್ನಂಥದ ಬೇಕಲ್ಲ.
ಹ್ಞೂ ಯಾಕ ಅಲ್ಲೇ ಹಿಂದಿ ಇಬ್ಬರು ಮಂದಿ ಎಷ್ಟ್ರ ಅದಾರಲ್ಲ ಅಲ್ಲೇ ತಗೋಲ್ಲ ಅವ್ರ ಮದುವೆಯಾಗ, ಹಿಂದೆ ಖುಲ್ಲ ಅದಾರಲ್ಲ ಅವ್ರ.
ಆ ಕುಲ್ಲ ಇದ್ದವ್ರ ನಾಗತಿಯ ಅವ್ರಕೆ ಮೊದಲು ಮಾಡ್ಕೊಂಡು ಅವ ಹಲಿಗೆ ಹೊಡೆದಿರ್ತಾನ ತಮ್ಮ ಇವ.
ಹಾ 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 ಹಾ
ಏ ನೀ ಒಂದಾಗು, ಹತ್ತಾಗು, ಇಪ್ಪತ್ತಾಗು, ನೀ ಎಷ್ಟಾದ್ರೂ ಮತ್ತೆ ನನ್ನಂಥದೊಂದು ಹೆಣ್ಣಿನ ಲಗ್ನ ಆಗಬೇಕು.
ಹಾ ಎಷ್ಟ್ ಆಗ್ತೀಯ ಖರೀ? ಹಾ ಹಾ ಏನತ್ತ?
ಮತ್ತೊಂದು ಮಾತು ಹೇಳ್ದ, ಇವ ಎರಡೆರಡು ದಿವ್ಸ ಹೊರಗೆ ನಿಂತು ಬರ್ತಾನತ್ತ ತಮ್ಮ.
ಹ್ಞೂ ಹತ್ತು ದಿನ ನಿಂತು ಲಾಜಿಂಗ್ ಮಾಡಿ ಬರ್ತಾನತ್ತಿವ.
ನಾ ಹತ್ತು ದಿವಸ ಹೊರಗೆ ನಿಂತು ರೂಮ್ ಮಾಡಿ ಬರ್ತನು, ಹಂಗ ನೀ ಹೆಣ್ಮಗಳು ಹೋಗಿ ರೂಮ್ ಮಾಡಿ ಬರ್ತೀನಂತ ಕೇಳ್ತಾನ.
ಹಾ ರಾತ್ರಿ ಬಂದು ಬಾಗಲ ಬಡಿತಾನತ್ತ ಮತ್ತ.
ಕೆರು ತಗೊಂಡು ಮಾರಿ ಒಯ್ತಾರ ಬಡಿಲ ಬಾಗಲ.
ಏ ಇಲ್ರಿ, ರಾತ್ರಿ ಅಕಸ್ಮಾತ್ ಬಾಗಲ ತೆಗಿಲಿಲ್ಲ ಅಂದ್ರ ಅದ ಜೀಪ್ ಐತಿ ಆ ಕಡೆ ಹೋಗೋದು ಮತ್ತ. ನಾ ಬಾಗಲ ತೆಗಿಲಿಲ್ಲ ಅಂದ್ರ ಅದ ಜೀಪ್ ತಗೊಂಡ್ ಆ ಕಡೆ ಮತ್ತ.
ಏ ತಮ್ಮ, ಹತ್ತು ಸಲ ಹತ್ತು ದಿವಸ ನಾ ಹೊರಗಿದ್ದ ಬಂದಂಗ ಹೆಣ್ಮಗಳು ನೀ ಇದ್ದು ಬರ್ತೀನಂತ ಕೇಳ್ತಾನವ.
ಹಾ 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 ಹ್ಞೂ ಕೇಳ್ತಾನು.
ನೀ ಅಂದಂಗ ನಾವೊಂದು ಮಾತು ಕೇಳ್ತಾನೆ ನಿನಗ.
ಹೆಂಗ?
ಈಗ ಹತ್ತು ದಿವಸ ಹೊರಗೆ ನೀ ನಿಂತು ಬರ್ತಿ, ಕಬಲು ಕೊಡುನು.
ಹಾ ಹಾ ಹೌದೌದ್ರಿ.
ಹತ್ತು ದಿವಸ ನೀ ರೂಮ್ ಮಾಡಿ ಬರ್ತಿಪ್ಪ ಹೊರಗೊಂದ, ಏನೋ ಹುಡುಗಿ ಸಂಗಟ ರೂಮ್ ಮಾಡಿ ಬಂದಿರ್ತೀವೋ, ಏನೋ ನಿನ್ನಂಥದೊಂದು ಹುಡುಗನ ಸಂಗಟ ರೂಮ್ ಮಾಡಿ ಬರ್ತೀವೋ?
ಹಾ ಹಾ ಏ ಒಂದು ಹುಡುಗಿ ಸಂಗಾಟ ಮಾಡಿ ಬಂದಿರ್ತಾನವ.
ಅಲ್ಲಿ ಆದ್ರೂ ನಾನಲ್ಲ, ಅಲ್ಲಿ ಆದ್ರೂ ನಾನ, ಮನ್ಯಾಗಾದ್ರೂ ನಾನ, ಹೊರಗಾದ್ರೂ ನಾನ.
ಹ್ಞೂ ಅಲ್ಲಾದ್ರು ನೀವ ಏನ್ ಅಲ್ಲಿ ಏನ್ ಮಾಲಕ ತೊಂದಿರ್ತೀಯ ಲಾಜಿಂಗ್ದಾಗ?
ಇಲ್ಲೇ ಅದಾನ್ರಿ.
ನೀನು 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 ಏನತ್ತ?
ಮತ್ತೊಂದ್ ಮಾತು ಹೇಳ್ತಾನ. ಕೇಳ ಪಿಸ್ಗನ್ ಪೀರಿ.
ಅಲ್ಲ, ನೀನು ಅದ ಪೀರಿ ಒಳಗ ಎಲ್ಲ ಜಗ ಹುಟ್ಟ್ಯದ ಗೊತ್ತಿಲ್ಲ.
ಅದಕ್ಕ ನಮ್ಮ ಮಂದೇವಾಡಿ ಗುರುಗಳು ಹೇಳ್ಯಾರಲ್ಲ, ಜಗ ಎಲ್ಲ ಹುಟ್ಟ್ಯದ ಸೀರ್ಯಾಗ.
ಅದಕ್ಕೆ ಏನ್ ಹೇಳ್ಯಾರಪ್ಪ? ನಿನಗೇನೋ ಗೊತ್ತ ಪಿಚ್ಚಗಣ ಪೀರಿಯಾಗ?
ಹ್ಮ್, ಕಣದಾಳ ಪೀರಿಯ.
ಶಾ ಹಾ ಹಾ ಶಾಸ್ತ್ರ ಪುರಾಣದ ಅರ್ಥ ತಿಳಿದೈತಿ ಅನ್ನ ಕೇಳಿದ್ರ ಧಾರ್ಯಾಗ.
ಹೌದ್ ಹೌದ,
ಚೆಲ್ಲ ಪಿಲಿ ಆಗಬೇಡ ಚೇರಿಯಾಗ.
ಅಲ್ಲೇ ನಿನ್ನ ಕಣದಾಳ ಊರಾಗ,
ನಿನ್ನಂತ ಹುಳ ಲಕ್ಷ ಚೌರ್ಯಾಯಿಸಿ ಹುಟ್ಟ್ಯಾವ ಶರೀರ ಎಂಬ ಸೀರ್ಯಾಗ.
ಇದೇ ನಮ್ಮ ಘಾಗ್ರಿಯಾಗ. ಇಲ್ರಿ.
ತಮ್ಮ,
ಹಾ ಹಾ,
ಹಂಗಿರಂಗಿಲ್ಲದು.
ಹೆಂಗ್ರಿ?
ಏನ ಇರ್ಲಿ, ಒಟ್ಟು ಶರೀರ ಎಂಬ ಸೀರೆ ಇದ್ದಾಗನ
ಹಾ ಹಾ, ಏ ಶರೀರ ಬೇಕ್ರಿ.
ಅಂಡಜ ಪಿಂಡಜ ಜಲಜ ಉದ್ಬೀಜ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಶರೀರ ಎಂಬ ಸೀರ್ಯಾಗ ಹುಟ್ಟಬೇಕಾಗ್ಯದ.
ಹೌದೌದ್ರಿ.
ಇದನ್ನು ಬಿಟ್ಟ ಕಡಿಯಾಕಿಲ್ಲ.
ಹಾ ಹಾ, ಇನ್ನೊಂದು ಕೇಳತ್ತಾನ್ರಿ.
ಹ್ಞೂ, ಇದನ್ನೆಲ್ಲ ಬಿಟ್ಟನ ತಮ್ಮ. ಏನ?
ನೀವು ಹಣಿ ಮ್ಯಾಗ ಕುಂಕುಮ ಹಚ್ತೀರಿ, ಇದು ಗಾಂಡಂದ ಆತ.
ಹಾ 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 ಹಾ
ಇನ್ನು ಇಲ್ಲಿ ಒಂದು ಹಚ್ತೀರಿ, ಇದು ಯಾವ ಗಾಂಡಂದ ಆತ ಕೇಳ್ತಾನ ನೋಡ್ರಿ.
ಹ್ಞೂ, ನೆತ್ಯ ಕುಂಕುಮ ಹಚ್ತೀರ, ಅಲ್ಲಿ ಯಾವ ಗಂಡದನಂತ ಕೇಳ್ತಾನವ ತಮ್ಮ.
ನನಗೂ ಒಂದ್ ಜಾಗ ಸಂಶಯ ಬರ್ತೈತ್ರಿ.
ಅವ ಅದ್ನ ಒಂದ ನಾವು ಇನ್ನೊಂದು ಇನ್ನೊಂದು ನಾವು ಖರೆ ಅವನ ಬಗ್ಗೆ ಬಿಟ್ಟಾನ.
ಯಾವ್ದ್ರಿ?
ಹಣಿ ಮ್ಯಾಗ ಕುಂಕುಮ ಇಡ್ತಾರಿ, ಅಲ್ಲಿ ಒಬ್ಬ ಗಂಡದನು, ಮತ್ತು ನೆತ್ಯಾಗ ಓದಿಸ್ತೀರಿ, ಅಲ್ಲಿ ಯಾವ ಗಂಡದನ ತಿಟ್ಟು ಕೇಳ್ಯಾನ.
ಹಾ ಹಾ, ಹ್ಞೂ, ಇವ್ ಕಿವ್ಯಾಗ ಹಚ್ತಾನ್ರ, ಇವಂಗ ಯಾವ ಗಾಂಡ? ಇವ್ ಕಿವ್ಯಾಗ ಕಿವಿ ಎರಡು ಕಿವಿ ಹಚ್ಚಿರ್ತಾನ್ರಲ್ಲ.
ಇವನ ಕಿವ್ಯಾಗ ಒಬ್ಬ ಗಂಡ ಅದಾನ,
ಹ್ಞೂ, ಇವಂಗ ಯಾವ ಗಾಂಡ?
ಹೇಳ್ತಾನ ಶಾನೆ ಅದಾನ.
ಹಾ ಹಾ ಹಾ
ಅದಕ್ಕೆ ತಮ್ಮ ಸುಮ್ಮ ಏನು ನೆತ್ಯಾಗ ಒಬ್ಬ ಯಾನ್ ಹಚ್ತೈತಿ ಇಟ ಕೇಳ್ಯಾನ ಪಾಡ.
ಹಾ ಹಾ,
ಇನ್ನು ಹೋಳಿ ಹುಣ್ಣಿಮ್ಯಾಗ ಹೊಯ್ಕೋತೀರಿ ಯಾಕಂತ ಕೇಳಿಲ್ಲ, ಅದೊಂದು ಚಲೋ ನಮ್ಮ ಜನ್ಮ.
ಏ ಅದು ಬರಬರಿ ಐತ್ರಿ, ಅವಂದು ಬರಬರಿ ಐತಿ.
ಆ ಹೆಂಗ
ಮತ್ತ ಅವಂದ್ ಯಾವ್ದು ಕಾರ್ಯ ರೀ?
ತಮ್ಮ? ದೀಪಾವಳಿ ಹೆಣ್ಣಿಂದ, ಪಂಚಮಿ ಹೆಣ್ಣಿಂದ, ಹಾ ಮತ್ತು ಈ ರಕ್ಷಾಬಂಧನ ಹೆಣ್ಣಿಂದ, ಇವೆಲ್ಲ ಹಬ್ಬಗಳು ಹೆಣ್ಣಿನೂ ಆಗ್ತಾವ.
ಹಾ, ಹೆಣ್ಣಿಂದ. ಹಾ ಹಾ ಹಾ, ಹೆಣ್ಣಿಂದ. ಇವು ಹನ್ನೊಂದು ಎಷ್ಟದ ಎಲ್ಲ ಹೆಣ್ಣಿನ ಹಬ್ಬ ಅದಾವು.
ಇವಂದು ಯಾವ್ದೈತಿ ಹೊಯ್ಕೊಳದ?
ಇವಂದ್ ಯಾವ ಹಬ್ಬ ರೀ? ಹಾ, ಆ ಕಡೆ ಅದು ಒಂದರಿ ಒಂದ.